ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸ್ಯಾಟರ್ಡೆ, ಸೊ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಗೆಯೇ ಇದ್ರ ಜೊತೆ ಒಂದು ತುಂಬಾ ಟ್ರೆಂಡಿಂಗಲ್ಲಿರುವಂಥ, ತುಂಬಾ ವೈರಲ್ ಆಗ್ತಾ ಇರುವಂಥ ಡ್ರಿಂಕ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ತುಂಬಾ ಈ ಜ್ಯೂಸ್ ಏನಿದೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಅದರಲ್ಲೂ ಇವತ್ತಿನ ದಿನ ತುಂಬಾ ವೈರಲ್ ಆಗ್ತಿದೆ. ಹಾಗೆ ಎಲ್ಲರೂ ಕುಡಿಬೋದಾದಂಥ ಡ್ರಿಂಕ್ ಅಂತ ಹೇಳ್ಬೋದು. ಇದ್ರ ಜೊತೆ ದಿನನಿತ್ಯದಲ್ಲಿ ಈ ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಒಂದು ಒಳ್ಳೆ ಬದಲಾವಣೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನನ್ನ ಡೈಲಿ ರೊಟೀನ್ ಏನಿದೆ ಅದರಲ್ಲಿ ಈ ಜ್ಯೂಸನ್ನು ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಹಾಗೆ ವಿಡಿಯೋನ ಶುರು ಮಾಡೋಕೆ ಮುಂಚೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇನ್ನು ನಮ್ಮ ಚಿಂಟಾರಿಸ್ಗಳು ಕೂಡ ಸ್ಕೂಲಿಗೆ ಹೋಗಿದ್ರು. ಆಫ್ ಡೇ ಇತ್ತು ಇವತ್ತು, ಶನಿವಾರ ಅಲ್ವಾ, ಹಾಗಾಗಿ ಅವರು ಕೂಡ ಮನೆಗೆ ಬಂದರು. ಏನೋ ತೊಗೊಬರ್ತಾ ಇದ್ದಾನೆ ನೋಡಿ.
ಏನಿದು ಮಿಸ್ಟರ್ ಚಿಲ್ ಗ್ರ್ಯಾಜುಯೇಷನ್ ಡೇನಾ ಇವತ್ತು?
Women's Day.
Women's ಡೇಗಾ?
ಮತ್ತು ಈ ವರ್ಷ ಇನ್ನೇನು ಇಯರ್ ಎಂಡ್ ಅಂತ ಅಂದ್ಕೊತೀನಿ. ಹಾಗೆಯೇ ಕ್ಲಾಸಸ್ಸು ಕೂಡ ಮುಗಿತಾ ಬಂತು ಆಲ್ಮೋಸ್ಟು. ಇನ್ನು ನೆಕ್ಸ್ಟ್ ವೀಕೆ ಕೂಡ ಫೈನಲ್ ಎಕ್ಸಾಮು ಕೂಡ ಇದೆ. ಸೊ ಹಾಗಾಗಿ ಏನೋ ಗ್ರ್ಯಾಜುಯೇಷನ್ ಡೇ ಮಾಡಿದರು ಅಂತ ಹೇಳಿ ಏನೋ ಸ್ವಲ್ಪ ಸರ್ಟಿಫಿಕೇಟು ಅದು ಇದೆಲ್ಲ ಸ್ವಲ್ಪ ಮಾಡಿ ಕೊಟ್ಟಿದ್ರು. ಚಿಕ್ಕ ಮಕ್ಕಳಲ್ವಾ, ಈ ರೀತಿ ಸ್ವಲ್ಪ ಖುಷಿ ಪಡ್ತಾರೆ. ಇನ್ನು ಇವರಂತೂ ಸ್ಕೂಲೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋದ್ರಷ್ಟರಲ್ಲಿ ಫುಲ್ಲು ಸುಸ್ತಾಗ್ಬಿಟ್ಟಿರ್ತಾರೆ, ಫುಲ್ ಬಾಡೋಗ್ಬಿಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಅವ್ರ ಮೈಂಡನ್ನ ಸ್ವಲ್ಪ ಫ್ರೆಶ್ ಆಗಿಡೋದಕ್ಕೆ ಅಂತ ಹೇಳ್ಬಿಟ್ಟು ಮುಂಚೆನೇ ಸ್ವಲ್ಪ ಐಸ್ ಕ್ರೀಮ್ನು ಕೂಡ ತರಿಸಿ ಇಟ್ಕೊಂಡಿದ್ದೆ. ಐಸ್ ಕ್ರೀಮ್ ಅಂತ ಹೇಳಿದ್ರೆ ಗೊತ್ತೇ ಇರುತ್ತೆ, ಯಾರಿಗಿಷ್ಟ ಇಲ್ಲ ಹೇಳಿ.
ಐಸ್ ಕ್ರೀಮ್ ಕೈ ಕೊಟ್ಟ ತಕ್ಷಣವೇ ನೋಡಿ ಯಾವ ರೀತಿ ಸ್ಟಡಿ ಆಗಿಬಿಟ್ರು ಅಂತ. ಇನ್ನು ಇದನ್ನೆಲ್ಲ ಓಪನ್ ಮಾಡಿ ಬಿಡಿಸೋದ್ರಲ್ಲೇ ಬ್ಯುಸಿ ಆಗಿಬಿಟ್ರು ಇಬ್ಬರೂ. ಆ ಮೋಕ್ಷಿ ಅಂತೂ ಪೇಪರ್ನ ತೆಗಿತಾನೆ ಮತ್ತು ಬಾಯಿಗಿಟ್ಟು ನೆಕ್ತಾನೆ, ಇದೇ ಥರ ಮಾಡ್ತಾಯಿದ್ದ. ನೋಡಿ ನಗು ಬರ್ತಾಯಿತ್ತು. ಅಷ್ಟು ಇಷ್ಟ ಐಸ್ ಕ್ರೀಮ್ ಅಂದರೆ ಇವರಿಗೆ. ಇವರಿಬ್ಬರು ಐಸ್ ಕ್ರೀಮ್ ತಿಂತಾಯಿದ್ರೆ ನಾನು ಮಾತ್ರ ಹಾಗೆ ನೋಡ್ತಾ ಸುಮ್ಮನೆ ಇರೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ನನಗೂ ಐಸ್ ಕ್ರೀಮ್ ಅಂದರೆ ತುಂಬಾ ಫೇವ್ರೇಟು. ಹಾಗಾಗಿ ನಾನು ಕೂಡ ಇವ್ರ ಜೊತೆ ಜಾಯ್ನ್ ಆಗಿ ಐಸ್ ಕ್ರೀಮ್ ಪಾರ್ಟಿ ಏನಿದೆ ಅದನ್ನು ಫುಲ್ಫಿಲ್ ಮಾಡ್ದು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಇದನ್ನೆಲ್ಲ ಮುಗಿಸ್ಕೊಂಡು ಆವಾಗಲೇ ಹೇಳ್ದಂಗೆ ಒಂದು ಹೆಲ್ತ್ ಬೆನಿಫಿಟ್ಸ್ ಆಗಿರುವಂಥ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಆ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಿಚನಿಗೆ ಬಂದೆ. ಇವತ್ತಿನ ದಿನದಲ್ಲಿ ತುಂಬಾ ವೈರಲ್ ಆಗ್ತಾ ಇರುವಂಥ ಜ್ಯೂಸ್ ಅಂತ ಹೇಳಿದ್ರೆ ಬೀಟ್ರೋಟ್ ಜ್ಯೂಸ್. ಸೊ ಹಾಗಾಗಿ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಸೊ ತುಂಬಾ ಬೆನಿಫಿಟ್ಸ್ ಇದೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಹಾಗೆ ನಮಗೆ ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಐಸ್ಗಾಗಿರ್ಬೋದು, ನಮ್ಮ ಹಾರ್ಟ್ಗಾಗಿರ್ಬೋದು, ಮತ್ತು ನಮ್ಮ ಬಾಡಿ ಬ್ಲಡ್ ಸರ್ಕ್ಯುಲರ್ನ ತುಂಬಾ ಈಸಿ ಮಾಡುತ್ತೆ ಅಂತಲೂ ಹೇಳ್ಬೋದು. ಮತ್ತು ಇದ್ರ ಜೊತೆ ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಇದನ್ನು ಒಂದು ಸಲ ಮಾಡಿಟ್ಕೊಂಡ್ರೆ ಸಾಕು, ಒಂದು 15 ಇಂದ 20 ಡೇಸ್ ತನಕ ನಾವು ಆರಾಮ್ಸೆ ಫ್ರಿಡ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿ ಕುಡಿಬೋದು. ಸೊ ಇದನ್ನು ನಾನು ದಿನನಿತ್ಯದ ರೊಟೀನಲ್ಲಿ, ನನ್ನ ಡೈಲಿ ರೊಟೀನ್ ಏನಿದೆ ಅದರಲ್ಲಿ ನಾನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಬಂದು ಬೀಟ್ರೋಟ್ ಮಾತ್ರ ಬಳಸಿ ಮಾಡೋದಕ್ಕಿಂತ ಸ್ವಲ್ಪ ಆ್ಯಪಲ್, ಬೀಟ್ರೋಟ್ ಮತ್ತು ಕ್ಯಾರೆಟು ಮೂರನ್ನೂ ಕೂಡ ಸೇರಿಸಿ ನಾವು ಮಾಡೋದ್ರಿಂದ ತುಂಬಾ ಹೆಚ್ಚಿನ ಲಾಭ ಗಳಿಸ್ಕೋಬೋದು ಅಂತ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಒಂದು ಬೀಟ್ರೋಟ್ನ ತೊಗೊಂಡಿದ್ದೀನಿ. ಒಂದು ಬೀಟ್ರೋಟು ಪೂರ್ತಿ ನಾನು ಹಾಕೋತಾ ಇದ್ದೀನಿ. ಇಲ್ಲಿ ಆ್ಯಪಲ್ ಏನಿದೆ ಇದನ್ನು ನಾನು ಒಂದು ಅರ್ಧ ಭಾಗದಷ್ಟು ತೊಗೊಂಡಿದ್ದೀನಿ. ಇದನ್ನು ಕೂಡ ಸಣ್ಣ ಸಣ್ಣ ಪೀಸ್ಗಳಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದು ಕ್ಯಾರೆಟನ್ನು ಕೂಡ ನಾನು ಒಂದು ಕ್ಯಾರೆಟನ್ನ ಮೀಡಿಯಮ್ ಸೈಜಲ್ಲಿ ಅದನ್ನು ಸಣ್ಣದಾಗೇ ಕಟ್ ಮಾಡಿ ಇದ್ರ ಜೊತೆಗೆ ಒಂದು 1/4 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದನ್ನು ಸುಧಾ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ನುಣ್ಣಗೆ ಪೇಸ್ಟ್ ರೀತಿಯಲ್ಲಿ ಆಗಬೇಕು, ಆ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ಮಿಕ್ಸಿಗೆ ಸ್ವಲ್ಪ ನೀರನ್ನು ಜಾಸ್ತಿ ಏನೋ ಹಾಕೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನಾವು ತೊಗೊಂಡಿರುವಂಥದ್ದು ಫ್ರೂಟ್ಸು ಮತ್ತು ವೆಜಿಟೇಬಲ್ ಆಗಿರೋದ್ರಿಂದ ಇದರಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಹಾಗಾಗಿ ನಾವು ಗ್ರೈಂಡ್ ಮಾಡ್ಕೊಳ್ಳುವಾಗಲೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಪೇಸ್ಟ್ ರೀತಿಯಲ್ಲೇ ಗ್ರೈಂಡ್ ಮಾಡ್ಕೋಬೇಕು. ಇನ್ನು ಬೀಟ್ರೋಟ್ ಕಲರ್ ಬಗ್ಗೆ ಮಾತಾಡುವಂಗೆ ಇಲ್ಲ, ತುಂಬಾ ಹೈಲೈಟಾಗಿ ಕಾಣಿಸ್ತಾ ಇತ್ತು ಬೀಟ್ರೋಟ್ ಕಲರ್ ಅಂತೂ. ತುಂಬಾ ನನಗೆ ಸಖತ್ತು ಅದು ನೋಡ್ತಾ ಇದ್ರೇ ದೃಷ್ಟಿ ಆಗ್ತಾ ಇದೆಯೇನೋ ಬೀಟ್ರೋಟ್ಗೆ ಅನ್ನುವಷ್ಟು ಅದು ಎದ್ದು ಕಾಣಿಸ್ತಾ ಇತ್ತು ಕಲರ್ ಅಂತೂ. ಹಾಗೇನೆ ಅದು ಸಿಪ್ಪೆ ಎಲ್ಲ ಎರಿಬೇಕಾದ್ರೆ ನಮಗೆ ಸ್ವಲ್ಪ ಗಜಿಬಿಜಿ ಒಂಥರ ಅನ್ನಿಸ್ತಾ ಇರತ್ತೆ. ಕೈಯಲ್ಲೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿರ್ಬೋದು, ಸ್ವಲ್ಪ ಏನಿದೆ ಕೈಯೆಲ್ಲ ಕಪ್ಪು ಕಪ್ಪಗಾಗ್ಬಿಡುತ್ತೆ ಅದು ಸಿಪ್ಪೆನೆಲ್ಲ ಎರೆದಾಗ. ಆದರೆ ಕಲರ್ ಅಂತೂ ಮಸ್ತಾಗಿತ್ತು ಅಂತ ಹೇಳ್ಬೋದು. ಇನ್ನು ನನಗೆ ಬಂದು ಈ ಥರ ವೆಜಿಟೇಬಲ್ಸ್ಗಳಲ್ಲಿ ಬರೀ ಒಂದೇ ಕ್ಯಾರೆಟನ್ನು ಯೂಸ್ ಮಾಡಿಕೊಂಡು ಜ್ಯೂಸ್ ಮಾಡ್ತೀವಲ್ಲ, ಅದು ತುಂಬಾ ಇಷ್ಟ. ನಾನು ಆವಾಗವಾಗ ಮಾಡ್ತಾ ಇರ್ತಿದ್ದೆ ಅದನ್ನು. ಮತ್ತು ಈ ರೀತಿ ಎಬಿಸಿ ಜ್ಯೂಸ್ನು ಕೂಡ ಅಲ್ಲೇ ರೆಡಿ ಮಾಡಿ ಫ್ರೆಶ್ಶಾಗೆ ಕುಡಿತಾ ಇದ್ವಿ. ಸೊ ಇವಾಗ ಟ್ರೈ ಮಾಡೋಣ, ತುಂಬ ವೈರಲ್ ಆಗಿದೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಇದನ್ನು ನಾನು ಏನು ಮೌಲ್ಡ್ ಏನು ಎಕ್ಸ್ಟ್ರಾ ಏನು ಸಪ್ರೇಟ್ ತೊಗೊಂಡಿಲ್ಲ. ಸೊ ಫ್ರಿಡ್ಜಲ್ಲಿ ಯಾವ ರೀತಿ ನಮಗೆ ಫ್ರೀಝರಲ್ಲಿ ಕೊಟ್ಟಿರ್ತಾರೋ ಅದೇ ಐಸ್ ಕ್ಯೂಬ್ ಹಾಕೊಳ್ಳೋದಕ್ಕೆ ಅದನ್ನೇ ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬೇಕು ಅಂತ ಹೇಳಿದರೆ ಸ್ವಲ್ಪ ಫಿಲ್ಟರ್ ಮಾಡಿ ತೊಗೋಬೋದು ನೀರನ್ನು, ಬೀಟ್ರೋಟ್ ರಸನ.
ನಾನು ಬಂದು ಏನು ಫಿಲ್ಟರ್ನ ಮಾಡ್ತಾಯಿಲ್ಲ, ಯಾವ ರೀತಿ ಪೇಸ್ಟ್ ರೆಡಿಯಾಗಿದೆ ಅದೇ ರೀತಿ ನಾನು ಐಸ್ ಕ್ಯೂಬ್ಗೆ ಫಿಲ್ ಮಾಡ್ತಾ ಬರ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಒಂದು 15ರಿಂದ 20 ಡೇಸ್ ಆರಾಮ್ಸೆ ಒಂದೊಂದು ಕ್ಯೂಬ್ಸೇ ಹಾಕ್ಕೊಂಡು ನಾವು ಕುಡಿಬೋದು. ಟೈಮ್ ಕೂಡ ಸೇವ್ ಆಗುತ್ತೆ. ಟೈಮ್ ಇಲ್ಲ ಅಂತ ಹೇಳೋರು ಈ ರೀತಿ ಮಾಡ್ಕೋಬೋದು. ಟೈಮ್ ಇದ್ದರೆ ಆರಾಮಾಗಿ ಫ್ರೆಶ್ ಅಲ್ಲೇ ಕೂಡ ಮಾಡಿಕೊಂಡು ಕುಡಿಬಹುದು. ಇನ್ನು ನೆಕ್ಸ್ಟು ಇದನ್ನು ನಾನು ಫ್ರೀಜರಲ್ಲಿ ಒಂದು 3ಯಿಂದ 4 ಅವರ್ಸ್ ಇಕ್ತಾಯಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಓವರ್ ನೈಟು ಇಟ್ಟು ಮಾರನೇ ದಿನ ಕೂಡ ನಾವು ತೆಗಿಬೋದು. ಹಾಗೆಯೇ ಕ್ಯೂಬ್ಸ್ಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಡೈಲಿ ಮಾರ್ನಿಂಗ್ ಇದನ್ನು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಒಂದು ಕ್ಯೂಬ್ಸ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ಆರಾಮ್ಸೆ ಕುಡಿತಾ ಬರ್ಬೋದು.
Somebody told me not to hope to find the woman of my kind. I don't give a damn you're talking to a man who's tired of being blind. We don't deserve to live in cages till the last breath of life. All I know right now is that she came like thunder in the sky. I'm freaking out every night. Give me your love and you'll always remember. Give me your love and you'll never surrender. Give me your love, give me your love, give me your love. 'Cause you're blowing up my mind. Give me your love, we no longer deny it. Give me your love, we just learn it by trying. Give me your love, give me your love, give me your love. Maybe I seem a little crazy for trying to keep an open mind, but I know the risk of losing myself by trying to fail it so many times. They all left a piece of light, but it's yours I want to see fly high. Because anyone.
ಮತ್ತು ಸಂಜೆ ಆಗೇ ಹೋಯ್ತು ಗೈಸ್. ಹಾಗಾಗಿ ಸ್ವಲ್ಪ ಮಕ್ಕಳಿಗೂ ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡೋಕ್ಕೆ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ಚೀಸ್ ಎಲ್ಲ ಬಳಸ್ಕೊಂಡು ಮಾಡಿದ್ದೆ. ತುಂಬಾ ಸಖತ್ತಾಗಿ ಬಂದಿತ್ತು ಬ್ರೆಡ್ ರೋಸ್ಟ್ ಅಂತೂ. ಇದರಲ್ಲಿ ಕ್ಯಾಪ್ಸಿಕಮ್ ಮತ್ತು ಗ್ರೀನ್ ಚಿಲ್ಲಿನ ನಾನು ಸ್ಕಿಪ್ ಮಾಡಿದ್ದೀನಿ, ತಿನ್ನಲ್ಲ ಅವರು ಸ್ವಲ್ಪ ಖಾರ ಆದರೆ ಅಂತ ಹೇಳ್ಬಿಟ್ಟು. ತುಂಬ ಟೇಸ್ಟ್ ಒಂದು ರೀತಿ ಇವತ್ತು ಡಿಫ್ರೆಂಟಾಗಿತ್ತು ಅಂತ ಹೇಳ್ಬೋದು. ಹಾಗೆಯೇ ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಸಿಂಪಲಾಗೇ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಜ್ಜಿಗೆ ಹುಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅಂದರೆ ತಂಬುಳಿ ಸಾರು ಅಂತ ಹೇಳ್ತಾರೆ, ಇಲ್ಲ ಮೊಸರು ಸಾರು ಅಂತ ಹೇಳ್ತಾರೆ, ಏನು ಬೇಕಿದ್ರೂ ಹೇಳ್ಬೋದು. ಸೊ ಸಿಂಪಲಾಗಿರುತ್ತೆ, ಡೈಜೆಷನ್ ಕೂಡ ಆರಾಮ್ಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬ್ರೆಡ್ ರೋಸ್ಟ್ ಎಲ್ಲ ತಿಂದಿದ್ವಿ. ಸ್ವಲ್ಪ ಅಷ್ಟೇನು ಆಗ್ತಾ ಇರಲಿಲ್ಲ, ಹೊಟ್ಟೆ ಫುಲ್ ಇತ್ತು ಅಂತಲೇ ಅನ್ನಿಸ್ತಾ ಇತ್ತು.
ಆದರೂ ಲೈಟಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ಸ್ವಲ್ಪ ಒಂದು ಚಿಕ್ಕ ಮಸಾಲೆನ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ತೆಂಗಿನಕಾಯಿ ಪೀಸ್ಗಳು, ಒಂದು ಇಂಚು ಶುಂಠಿ, ಬೆಳ್ಳುಳ್ಳಿ, ಹಸಿರುಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಸೌತೆಕಾಯಿನೆಲ್ಲ ಬಳಸ್ಕೊಂಡು ಮಾಡ್ಕೋತಾ ಇದ್ದೀನಿ, ಮೊಸರು ಸೌತೆಕಾಯಿ ಎಲ್ಲನೂ. ಅದರಲ್ಲೂ ಈ ಬೇಸಿಗೆಗಾಲದಲ್ಲಂತೂ ತುಂಬಾ ಹೇಳಿ ಮಾಡಿಸಿರುವಂಥ ಸೌತೆಕಾಯಿ ತಂಬುಳಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಅನ್ನೋಕ್ಕಂತೂ ತುಂಬ ಸಖತ್ತಾಗಿರುತ್ತೆ. ಒಂದು ತುತ್ತು ಜಾಸ್ತಿನೇ ತಿನ್ಬೋದು. ಇಲ್ಲಿ ಬಂದು ಒಂದು 1/4 ಲೀಟ್ರಿಗಿಂತ ಜಾಸ್ತಿ ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ನಾನು ರುಬ್ಬಿಟ್ಕೊಂಡಿರುವಂಥ ಪೇಸ್ಟನ್ನು ಕೂಡ ಮಸಾಲೆನ ಇದರೊಳಗಡೆ ಸೇರಿಸ್ಕೊಂಡು ಚೆನ್ನಾಗೇ ಮಿಕ್ಸ್ ಮಾಡ್ತಾ ಬರ್ತಾಯಿದ್ದೀನಿ. ಸ್ವಲ್ಪ ಮೊಸರು ಮೊಸರು ಥರ ಏನಿರುತ್ತೆ ಒಡಕ್ಲು ಥರ ಅದೆಲ್ಲ ಹೊಡ್ಕೊಳ್ಬೇಕು. ಸ್ವಲ್ಪ ನೀರು ನೀರು ಥರ ತೆಳ್ಳಗೆನೆ ಮಾಡ್ಕೊತಾ ಇದ್ದೀನಿ. ತುಂಬ ಗಟ್ಟಿ ಬೇಡ ಅಂತ ಹೇಳಿ, ಗಟ್ಟಿ ಬೇಕು ಅಂತ ಹೇಳಿದ್ರು ಸ್ವಲ್ಪ ಗೊಜ್ಜು ಥರ ಮಾಡ್ಕೋಬೋದು. ನನಗೆ ಆ ರೀತಿ ಇಷ್ಟ ಆಗಲ್ಲ, ಸ್ವಲ್ಪ ತೆಳ್ಳಗಿದ್ರೇ ಚೆಂದ ತಂಬುಳಿ ಅಂತ ಹೇಳಿದ್ರೆ. ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಮಾಡಿಕೊಂಡು ವಿಸ್ಕರ್ ಸಹಾಯದಿಂದನೇ ಸ್ವಲ್ಪ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಅಡುಗೆ ಮಾಡೋದಕ್ಕೆ ಮನಸ್ಸಿಲ್ಲ ಅಂತ ಹೇಳುವಾಗ, ಜಾಸ್ತಿ ಟೈಮ್ ಕೂಡ ನಮ್ಮ ಹತ್ರ ಇಲ್ಲ ಅಂತ ಹೇಳುವಾಗ, ಈ ಬೇಸಿಗೆ ಟೈಮಲ್ಲಂತೂ ಬೇಗನೆ ಕ್ವಿಕ್ ಆ್ಯಂಡ್ ಈಸಿಯಾಗಿ ಆಗಬೇಕು, ತುಂಬ ರುಚಿಯಾಗೂ ಇರಬೇಕು ಅಂತ ಹೇಳಿದಾಗ ಬೇಗನೆ ಆರಾಮಾಗಿ ಮಾಡ್ಕೋಬೋದು ಈ ತಂಬುಳಿನ. ತುಂಬ ಬಿಸಿ ಅನ್ನೋ ಜೊತೆ ಹಾಕೊಂಡು ತಿಂತಾಯಿದ್ರಂತೂ ಇನ್ನೂ ಒಂದೆರಡು ತುತ್ತು ಜಾಸ್ತಿನೇ ಸೇರುತ್ತೆ ಅಂತ ಹೇಳ್ಬೋದು.
He has all the right to dream away. We'll be turning in day by day. Give me your love and you'll always remember. Give me your love and you'll never surrender. Give me your love, give me your love, give me your love. 'Cause you're blowing up my mind. Give me your love, we no longer deny it. Give me your love, we just learn it by trying. Give me your love, give me your love, give me your love. I'm asking your permission, then I can do whatever I want if you will be just one more night. I'm asking your permission, then I can do whatever I want if you will be just one more night. I'm asking your permission, then I can do whatever I want if you will be just one more night. I'm asking your permission, then I can do whatever I want if you will be just one more night. I'm asking your permission, then I can do whatever I want if you will be just one more night. I'm asking your permission, Then I can do whatever I want in love. Be just
Okay friends, ಇದಾಗಿತ್ತು ಇವತ್ತಿನ ದಿನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಇನ್ನೂ ಹೆಚ್ಚಿನ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.